ರೋಗಗಳು ಕಡಿಮೆ ಆಗ್ಲಿಕ್ಕೆ ಒಂದು ಸುಂದರವಾಗಿರ್ತಕ್ಕಂತಹ ಉಪಾಸನೆಯನ್ನ ಇವತ್ತಿನ ದಿವಸ ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಬಹಳಷ್ಟು ಜನರಿಗೆ ರಿಪೋರ್ಟ್ ಎಲ್ಲ ತೋರಿಸಿರ್ತಾರ, ಮಾಡಿರ್ತಾರ, ಆದ್ರೆ ಯಾವುದೇ ರೀತಿಯಾದಂತಹ ಅದ್ರೊಳಗ ಡೌನ್ಫಾಲ್ಗಳು ಕಂಡು ಬರೋದಿಲ್ಲ, ನೆಗೆಟಿವ್ ಅಂತ ಅನ್ನೋದು ಕಂಡು ಬರೋದಿಲ್ಲ. ಆದ್ರೂ ಕೂಡ ಅವರು ಬಾಧೆ ಪಡ್ತಿರ್ತಾರೆ. ಎಲ್ಲ ಸರಿ ಅದ ರೀ ರಿಪೋರ್ಟ್ ಪ್ರಕಾರ, ಆದ್ರೂ ಅವನಿಗೆ ತ್ರಾಸ ಆಗ್ಲಿಕತ್ತದ, ಯಾಕೆ ತ್ರಾಸ ಆಗ್ಲಿಕತ್ತದ ಅಂತ ಅನ್ನೋದು ಗೊತ್ತಿಲ್ಲ. ಸೊ ಈ ರೀತಿಯಾಗಿ ಎಷ್ಟೋ ಜನರಿಗೆ ರೋಗಗಳಿರ್ತವೆ, ಆದ್ರೆ ಡಾಕ್ಟರ್ ಹತ್ರ ಹೋದಾಗ ಎಲ್ಲ ರಿಪೋರ್ಟ್ ನಾರ್ಮಲ್ ಬರ್ತದ, ಇವರಿಗೆ ತೊಂದರೆ ಆಗ್ತಿರ್ತದ, ತ್ರಾಸ ಆಗ್ತಿರ್ತದ. ಸೊ ಇಂತಹ ಎಲ್ಲ ರೋಗಗಳಿಗೆ ಪರಿಹಾರ ರೂಪದೊಳಗೆ ಇವತ್ತಿನ ದಿವಸ ಒಂದು ಅದ್ಭುತವಾಗಿರ್ತಕ್ಕಂತಹ ರೋಗ ಪರಿಹಾರಕ ಮಂತ್ರವನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ರೋಗ ಯಾವುದೇ ಇದ್ರೂ ಕೂಡ ಅತ್ಯಂತ ಬೇಗನೆ ಗುಣಮುಖರಾಗ್ಲಿಕ್ಕೆ ಈ ಮಂತ್ರ ಸಹಾಯಕವಾಗ್ತದೆ. ಇದನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ, ಇದನ್ನ ಯಾರಿಗೆ ಆರಾಮಿರೋದಿಲ್ಲ ಅವರನ್ನ ಮುಟ್ಟಿ ಹದಿನಾರು ಸರಿ ಅದನ್ನ ಹೇಳಬೇಕು. ಯಾರಿಗೆ ಆರಾಮಿರೋದಿಲ್ಲ ಅವರನ್ನ ಮುಟ್ಟಿ ಹದಿನಾರು ಬಾರಿ ಆ ಮಂತ್ರವನ್ನ ಹೇಳಬೇಕು. ಇನ್ನ ಹದಿನಾರು ಬಾರಿ ಮಂತ್ರವನ್ನ ಹೇಳಿದ ನಂತರದೊಳಗ ಅಂಗಾರವನ್ನ ತೆಗೆದುಕೊಂಡು, ಅದರಲ್ಲಿಯೂ ಕೂಡ ವಿಶೇಷವಾಗಿ ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂತಹ ಅಂಗಾರ, ಅತ್ಯಂತ ಶುದ್ಧ ರೀತಿಯಲ್ಲಿರ್ತಕ್ಕಂತಹ ಅಂಗಾರ, ಒಂದ್ ಸ್ವಲ್ಪ ಅಂಗಾರವನ್ನು ತಗೊಂಡ್ಕೊಂಡು ಶಿವನಿಗೆ ಅರ್ಚನೆ ಮಾಡಿಸಿದ್ರು ಏನ್ ತೊಂದರೆ ಇಲ್ಲ. ಸೊ ಇಂತಹ ಭಸ್ಮವನ್ನ ತೆಗೆದುಕೊಂಡು ಆ ಭಸ್ಮವನ್ನ ಹನ್ನೊಂದು ಬಾರಿ ಈ ಮಂತ್ರದಿಂದ ಅಭಿಮಂತ್ರಣ ಮಾಡಬೇಕು. ಹದಿನಾರು ಬಾರಿ ಮಂತ್ರವನ್ನ ಅವರನ್ನ ಮುಟ್ಟಿ ಹೇಳಬೇಕು ಮತ್ತು ಹನ್ನೊಂದು ಬಾರಿ ಈ ಭಸ್ಮವನ್ನ ಮುಟ್ಟಿ ಅಭಿಮಂತ್ರಣೆ ಮಾಡಬೇಕು. ಇದನ್ನು ಯಾರಾದ್ರೂ ಮಾಡಬಹುದು. ಸೊ ಅವರೇ ಮಾಡಬೇಕು, ಇವರೇ ಮಾಡಬೇಕು ಅಂತ ಅನ್ನುವಂಥದ್ದಿಲ್ಲ. ಸೊ ಯಾರು ಬೇಕಾದ್ರೂ ಈ ಮಂತ್ರದಿಂದ ಅಭಿಮಂತ್ರಣೆಯನ್ನು ಮಾಡಬಹುದು. ಯಾರಿಗೆ ಆರಾಮಿಲ್ಲ ಅವರನ್ನ ಮುಟ್ಟಿ ಈ ಮಂತ್ರವನ್ನ ಹೇಳಿದ್ರಿ ಅಂತಂದ್ರ ಎಲ್ಲ ರೀತಿಯಾದಂತಹ ಜ್ವರ, ರೋಗ, ಭಯಾದಿಗಳೆಲ್ಲವೂ ಕೂಡ ನಾಶವಾಗುವಂಥದ್ದು. ಸೊ ಇಂತಹ ಮಂತ್ರವನ್ನ ಇವತ್ತಿನ ದಿವಸ ನಾನ್ ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಸೊ ಹಾಗಿದ್ರೆ ನೀವೆಲ್ಲರೂ ತಯಾರಿದ್ದೀರಿ ಅಂತ ಅನ್ಕೊಳ್ತೇನೆ. ಜ್ವರವನ್ನು ಪರಿಹರಿಸುವಂತಹ ಮಂತ್ರ, ರೋಗಗಳಿಗೆ ಭಯವನ್ನು ಹುಟ್ಟಿಸುವಂತಹ ಮಂತ್ರ. ಯಾಕಂತಂದ್ರೆ ರೋಗಗಳಿಗೆ ನಾವು ಭಯ ಪಡೋದಲ್ಲ, ಕಿಂತು ರೋಗಗಳನ್ನೇ ಭಯವನ್ನು ಹುಟ್ಟಿಸುವಂತಹ ಮಂತ್ರ. ಇನ್ನ ಅಕಸ್ಮಾತ್ ಆಗಿ ಮೂಡ್ ಫ್ಲಕ್ಚುಯೇಷನ್ಸ್ ಬಹಳ ಆಗ್ತವ, ಬೇಗನೆ ಸಿಟ್ಟಿಗೆ ಎದ್ದು ಬಿಡ್ತೇನೆ, ಸೊ ಇಂಥದ್ದಕ್ಕೂ ಕೂಡ ಈ ಮಂತ್ರವನ್ನ ನೀವು ವಿಶೇಷವಾಗಿ ಬಳಸಬಹುದು. ಸೊ ಅದಕ್ಕ ಇಂತಹ ಜ್ವರ ಪರಿಹಾರಕವಾಗಿರ್ತಕ್ಕಂತಹ ಮಂತ್ರವನ್ನ ಇನ್ ಮುಂದೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಕುಬೇರಂತೆ ಮುಖಂ ರೌದ್ರಂ ನಂದಿ ಮಾನಂದಿ ಮಾವಹ ಜ್ವರಂ ಮೃತ್ಯು ಭಯಂ ಘೋರಂ ಜ್ವರಂ ನಾಶಯ ಮೇ ಜ್ವರ. ಇದು ಮಂತ್ರದ ಮೊಟ್ಟ ಮೊದಲ ಭಾಗ. ತಪ್ತೋಹಂತೆ ತೇಜಸ ದುಸ್ಸಹೇನ, ತಪ್ತೋಹಂತೆ ತೇಜಸ ದುಸ್ಸಹೇನ ಶಾಂತೋಗ್ರೇ ಶಾಂತೋಗ್ರೇ ಅತ್ಯುಲ್ಬಣೇನ ಜ್ವರೇಣ.
ಯಾವತ್ತಾಪೋ ದೇಹಿನಾಂ ತೇಂಘ್ರಿ ಮೂಲಂ ನೋ ಸೇವೇರನ್ ಯಾವದಾಶಾನುಬದ್ಧಃ. ಸೊ ಮತ್ತೊಮ್ಮೆ ಈ ಮಂತ್ರವನ್ನ ನಿಮಗೆ ತಿಳಿಸ್ಕೊಡ್ತೇನೆ. ಕುಬೇರಂತೆ ಮುಖಂ ರೌದ್ರಂ ನಂದಿ ಮಾನಂದಿ ಮಾವಹ ಜ್ವರಂ ಮೃತ್ಯು ಭಯಂ ಘೋರಂ ಜ್ವರಂ ನಾಶಯ ಮೇ ಜ್ವರ ತಪ್ತೋಹಂ ತೇ ತೇಜಸಾ ದುಸ್ಸಹೇನ ಶಾಂತೋಗ್ರೇಣ ಅತ್ಯುಲ್ಬಣೇನ ಜ್ವರೇಣ ಯಾವತ್ತಾಪೋ ದೇಹಿನಾಂ ತೇಂಘ್ರಿ ಮೂಲಂ ನೋ ಸೇವೇರನ್ ಯಾವದಾಶಾನುಬದ್ಧಃ. ಸೊ ಈ ಮಂತ್ರದ ಪಠಣವನ್ನ ಮಾಡೋಣದ್ರಿಂದ ನಿಮಗೆ ಎಲ್ಲ ರೀತಿಯಾದಂತಹ ರೋಗಗಳಿಂದ ಮುಕ್ತಿ ಸಿಗ್ತದೆ. ಅದರಲ್ಲೂ ಕೂಡ ಜ್ವರ ಇತ್ಯಾದಿ ಭಯಗಳು ಕೇವಲ ಮೂರೇ ದಿನದೊಳಗ ಎಲ್ಲ ಜ್ವರಾದಿ ಭಯಗಳೆಲ್ಲವೂ ಕೂಡ ಹೋಗಿ ಬಿಡುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.